Welcome back to my channel. ನೀವೇನೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು neenadhena ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ನೋಡೋಣ. ಹಾಗೆ ಯಾರ್ಯಾರು ನನ್ನ ಚಾನಲ್ಗೆ ಲೈಕ್ ಮಾಡದೆ ನೋಡ್ತಾ ಇದ್ದೀರಾ, ಒಂದು ಲೈಕ್ ಮಾಡಿ ಫ್ರೆಂಡ್ಸ್, ದಯವಿಟ್ಟು. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಈ ಕಡೆ ದಾಮೋದರ್ ಅವರು ಹಾಗೆ ಬಾಲ ಅವರು ಎಲ್ಲರೂ ಕೂಡ ಮನೇಲೇ ಇರ್ತಾರೆ. ಹಾಗೆ ಎಲ್ಲಿಗೆ ಹೋಗ್ತಾ ಇದ್ದೀರಾ ಅಂತಲೇ ಗೊತ್ತಾಗ್ತಿಲ್ವಲ್ಲ ಅಂತ ಹೇಳಿ ತುಂಬಾ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಹಾಗೆ ಇನ್ನೊಂದು ಕಡೆ ಅವರಿಬ್ಬರು ಕೂಡ ದೀಪದ ಬೆಳಕಲ್ಲಿ ಹಾಗೆ ಹೊಳೆಯೋದಕ್ಕೆ ಹೋಗಿದ್ದಾರೆ, ಒಳಪಾಗೋದಕ್ಕೆ ಹೋಗಿದ್ದಾರೆ ಅಂತ ಹೇಳಿಬಿಟ್ಟು ಈ ಕಡೆ ಬಾಲ ಮತ್ತು ಮುನ್ನ ಇಬ್ಬರು ಕೂಡ ಹೇಳ್ತಾ ಇರ್ತಾರೆ. ಆಗ ಹೇಳ್ತಾ ಇರ್ಬೇಕಾದ್ರೆ ಹಾಗೆ ಸುಟ್ಟು ಹೋಗ್ಬಿಡ್ತಾರೆ ಅವರು. ಅದೇ ದೀಪದ ಬೆಳಕಲ್ಲಿ ಸುಟ್ಟು ಹೋಗ್ಬಿಡ್ತಾರೆ ಕಣೋ ಅಂತ ಹೇಳಿ ಈ ಕಡೆ ದಾಮೋದರ್ ಕೂಡ ತುಂಬಾ ಕೋಪದಲ್ಲಿ ಕೂಗಾಡ್ತಾ ಇರ್ತಾರೆ. ವಿಕ್ರಮ್ ಇಷ್ಟೊತ್ತಿಗೆ ಮನೆಗೆ ಬರಬೇಕಿತ್ತು, ಅವನ ಕಣ್ಣು ಮುಂದೆ ಇಲ್ಲ ಅಂತ ಹೇಳಿದಾಗ ಈ ಕಡೆ ಅವನು ಎಲ್ಲೋದ ಅರ್ಥನೇ ಟೆನ್ಷನ್ ಆಗ್ತಾ ಇರುತ್ತೆ. ಎಲ್ಲಿ ಯಾರು ನಮ್ಮ ಅಪೋಸಿಟ್ ಅಂತ ಹೇಳಿಬಿಟ್ಟು ತುಂಬಾ ಟೆನ್ಷನ್ ಮಾಡ್ಕೊಳ್ತಾ ಇರ್ತಾರೆ. ಆದರೆ ವಿಕ್ರಮ್ ಮತ್ತು ವೇದ ಅವರಿಬ್ಬರು ಕೂಡ ದೇವಸ್ಥಾನದ ಮುಂದೆ ಕುತ್ಕೊಂಡು ಒಬ್ರನ್ನೊಬ್ರು ಅರ್ಥ ಮಾಡ್ಕೊಳ್ತಾ ಇರ್ತಾರೆ. ಹಾಗೆ ನೀನು ವಿಕ್ರಮ್ ಈ ರೌಡಿಸಮ್ನ ಬಿಡಬೇಕು ಕಣೋ, ಬಿಟ್ಟರೆ ನಮ್ಮ ಜೀವನ ತುಂಬಾ ಸುಖವಾಗಿರೋದು ಅಂತ ಹೇಳಿ ವೇದ ಹೇಳ್ತಾ ಇರ್ತಾಳೆ. ಹೇಳ್ತಾಳೆ ಇರ್ತಾಳೆ, ಕಣೆ ಖಂಡಿತವಾಗ್ಲೂ ಬಿಡ್ತೀನಿ, ಆದರೆ ಬೆಳಿಗ್ಗೆ ಮಧ್ಯಾಹ್ನ ರಾತ್ರಿ ಅಂತ ಹೇಳಿಬಿಟ್ಟು ಮೂರೊತ್ತು ನೀನು ನನಗೆ ಮುತ್ತನ್ನು ಕೊಡ್ತಾ ಇರಬೇಕು ಅಂತ ಹೇಳಿ ವಿಕ್ರಮ್ ಹೇಳ್ತಾ ಇರ್ತಾನೆ. ಏನು ಮುತ್ತು ಬೇಕಾ ಅಂತ ಹೇಳಿ ವಿಕ್ರಮ್ಗೆ ಹೇಳ್ತಾ ಇರ್ತಾಳೆ. ಆಗ ನೀನು ಯಾವಾಗ ಮುತ್ತು ಕೇಳ್ದೋ ಹೇಳ್ಬಿಟ್ಟು ಮುತ್ತನ್ನೇ ಕೊಟ್ಟು ವೇದ ಕೋಪ ಮಾಡ್ಕೊಳ್ತಾ ಇರ್ತಾರೆ. ನಿನಗೆ ಕೊಡ್ತಿಲ್ಲ ಅಂತಂದರೆ ನಾನೇ ಕೊಡಿಸ್ತೀನಿ, ಅದಕ್ಕೇನಂತೆ ಅಂತ ಹೇಳಿ ಈ ಕಡೆ ವಿಕ್ರಮ್ ಕೂಡ ಹೇಳ್ತಾರೆ. ಆಗ ಬಾಯಲ್ಲಿ ಬಿದ್ದರೆ ಅಂತ ಹೇಳಿಬಿಟ್ಟು ಕಿವಿ ಹತ್ರನೂ ಕೂಡ ವೇದನ ಕರ್ಕೊತಾನೆ. ಬಿಟ್ಟು ವೇದನ್ಗೆ ಒಂದು ಗುಟ್ಟು ಹೇಳ್ತೀನಿ ಅಂತ ಹೇಳಿಬಿಟ್ಟು ಕೆನ್ನೆಗೆ ಮುತ್ತನ್ನು ಕೊಡ್ತಾನೆ. ಆಗ ಆ ಮುತ್ತನ್ನು ಕೊಡ್ತಾ ಇರಬೇಕಾದ್ರೆ ವೇದನ್ಗೆ ತುಂಬಾ ಶಾಕ್ ಆಗ್ತಾ ಇರುತ್ತೆ. ಇದು ನನಗೆ ನೀನೀಗ ಅಂತ ಹೇಳ್ಕೊಂಡು ವಿಕ್ರಮ್ನ ಇಟ್ಕೊಂಡು ಹೊಡೆಯೋದಕ್ಕೆ ಶುರು ಮಾಡ್ತಾಳೆ. ಆಗ ಹೊಡೆಯೋದಕ್ಕೆ ಶುರು ಮಾಡ್ತಾ ಇರಬೇಕಾದ್ರೆ ಈ ಕಡೆ ವಿಕ್ರಮ್ಗಂತೂ ಒಂಥರ ಖುಷಿ ಆಗ್ತಾ ಇರ್ತಾರೆ. ಒಬ್ರನ್ನೊಬ್ರು ನೋಡಿಕೊಂಡು ತುಂಬಾ ಪ್ರೀತಿಯಿಂದ ನಗ್ತಾ ಇರಬೇಕಾದ್ರೆ ಸರಿ ಆಯಿತು ಮನೆಗೆ ಹೋಗೋಣವಾ ಇವಾಗ ಅಂತ ಹೇಳಿಬಿಟ್ಟು ವೇದಕ್ಕೆ ಹೇಳ್ತಾಳೆ. ಆಗ ಏನು ಮನೆಗೆ? ನೋ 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 ನೋ, ಇಡೀ ಇಡೀ ರಾತ್ರಿ ಜಾಗರಣೆನೇ, ಮನೆಗೆಲ್ಲ ಹೋಗೋ ಹಾಗಿಲ್ಲ ಅಂತ ಹೇಳಿ ವಿಕ್ರಮ್ ಹೇಳ್ತಾನೆ. ಆಗ ಇನ್ನೊಂದು ಜಾಗರಣೆನಾ? ಅಲ್ಲ ಬೇತಾಳ, ಇಷ್ಟೊಂದು ತಂಗಾಳಿಯಲ್ಲಿ ಎಷ್ಟು ಚೆನ್ನಾಗಿರುವಂಥ ತಂಗಾಳಿನ ತಗೊಂಡು ಈ ತಂಗಾಳಿಯಲ್ಲಿ ಏನಾದರೂ ನೋಡಬೇಕು, ಏನಾದರೂ ತಿನ್ನಬೇಕು ಅಂತ ಹೇಳಿ ನಿನಗೆ ಅನ್ನಿಸ್ತಾ ಇಲ್ವಾ ಬೆತ್ತಳ ಅಂತ ಹೇಳಿ ಕೇಳ್ತಾ ಇರಬೇಕಾದ್ರೆ, ನನಗೆ ಐಸ್ ಕ್ರೀಮ್ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ, ಆದರೆ ಈ ರಾತ್ರಿಲಿ ಎಲ್ಲಿ ಐಸ್ ಕ್ರೀಮ್ ಸಿಗುತ್ತೆ ಹೇಳು ಅಂತ ಹೇಳಿದಾಗ, ಏನು ಹೇಳ್ತಿದ್ಯಾ ಈ ವಿಕ್ರಮ್, ಹೋಗಿ ಯಾವ ಗಂಟೆಯಲ್ಲಿ ಏನು ಹೇಳಿದ್ರು ಕೂಡ ಅಂಗಡಿ ಅವರು ಬಂದು ಓಪನ್ ಮಾಡಿ ನನಗೆ ಹೀಗೆ ಈ ಕಡೆ ನನಗೆ ಏನು ಬೇಕೋ ಅದನ್ನು ಕೊಡ್ತಾರೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಇವಾಗ ತಾನೇ ಹೇಳ್ದಲ್ಲೋ ಬಿಟ್ಬಿಡ್ತೀನಿ ಅಂತ ಹೇಳಿ ಅಂತ ಹೇಳಿದಾಗ ವೇದ ಹೇಳ್ತಾ ಇರ್ತಾಳೆ, ಹಾಗೇನೆ ಹಾಗೆ ರಿಕ್ವೆಸ್ಟ್ ಮಾಡಿಕೊಂಡು ಕೇಳಿಕೊಂಡು ತಗೊಂಡು ಬರ್ತೀನಿ ಅಮ್ಮ ಅಂತ ಹೇಳಿದ್ದು ಅಂತ ಅಂತ ಧವನಿಗೆ ವಿಕ್ರಮ್ ಹೇಳ್ತಾ ಇರ್ತಾನೆ. ಅಷ್ಟರಲ್ಲಿ ಈ ಕಡೆ ಹರ ಹರ ಮಹಾದೇವ್ ಅಂತ ಹೇಳಿ ಅಂದ್ಕೊಂಡು ಸ್ವಾಮಿಗಳು ಬರ್ತಾರೆ. ಹಾಗೆ ನೀವಿಬ್ಬರು ಈ ರೀತಿ ಜೊತೆಯಾಗಿ ಇದ್ದರೆ ಯಾರು ಕೂಡ ನಿಮ್ಮನ್ನು ದೂರ ಮಾಡೋದಕ್ಕೆ ಸಾಧ್ಯ ಇಲ್ಲ, ಆಗೋದೇ ಇಲ್ಲ ಅಂತ ಹೇಳಿ ಆ ವಿಧಿ ಆ ಕೈಯಲ್ಲೂ ಸಹ ಆಗೋದಿಲ್ಲ, ವಿಧಿನೂ ಕೂಡ ಸೋತೋಗ್ಬಿಡುತ್ತೆ. ನೀವು ಯಾವಾಗಲೂ ಕೂಡ ಇದೇ ರೀತಿ ಜೊತೆ ಜೊತೆಯಾಗಿ ಖುಷಿಯಾಗಿ ಇರಬೇಕು ಅಂತ ಹೇಳಿಬಿಟ್ಟು ವೇದನ್ಗೆ ಆಶೀರ್ವಾದ ಮಾಡ್ತಾರೆ. ಹಾಗೆ ಇಬ್ಬರು ಕೂಡ ಕಣ್ಮುಚ್ಕೊಂಡು ದೇವ್ರ ಹತ್ರ ಧ್ಯಾನ ಮಾಡಿಕೊಂಡು ಕೇಳ್ತಾ ಇರ್ತಾರೆ. ಅದೇ ರೀತಿ ಇಬ್ಬರು ಕೂಡ ದೇವ್ರ ಹತ್ರ ಧ್ಯಾನನ ಕಣ್ಮುಚ್ಕೊಂಡು ಧ್ಯಾನ ಮಾಡಿಕೊಂಡು ಮಾಡ್ತಿರ್ಬೇಕಾದ್ರೆ ಕಣ್ಬಿಟ್ಟು ನೋಡಿದ್ರೆ ಅಲ್ಲಿ ಸ್ವಾಮಿಗಳೇ ಇರೋದಿಲ್ಲ, ಅವರು ಮಂಗರು ಮಾಯ ಆಗೋಗ್ಬಿಟ್ಟಿರ್ತಾರೆ. ಈ ಕಡೆ ಹುಡುಕ್ತಾ ಇರ್ತಾರೆ, ಎಲ್ಲೂ ಕೂಡ ಕಾಣಿಸೋದೇ ಇಲ್ಲ. ಇಲ್ಲಿಗೆ ಅರ್ಚಕರು ಬರ್ತಾರೆ. ಇಲ್ಲಿ ಬಂದಿದ್ರಲ್ಲ ಒಬ್ಬರು ಸ್ವಾಮಿಗಳು, ಅವರೆಲ್ಲಿ ಅಂತ ಹೇಳಿದಾಗ ಅವರು ಹಾಗೇನೆ ಅವ್ರ ಕಣ್ಣಿಗೆ ಕಾಣಿಸೋದಿಲ್ಲ, ಇಲ್ಲಿ ಇರೋದು ತುಂಬ ತುಂಬ ಹೊತ್ತು ಸೇಫ್ ಅಲ್ಲ, ನೀವು ಮನೆಗೆ ಹೊರಟ್ಬಿಡಿ ಅಂತ ಹೊರಡಿ ಅಂತ ಹೇಳಿಬಿಟ್ಟು ಅವರಲ್ಲಿಂದ ಹೊರಡ್ತಾರೆ. ಇನ್ನು ವೇದ ಮತ್ತು ವಿಕ್ರಮ್ ಅವರು ಹೇಳಿರೋ ಮಾತನ್ನು ನೆನ್ಪು ಮಾಡಿಕೊಂಡು ಈ ಕಡೆ ತುಂಬಾ ಖುಷಿ ಖುಷಿಯಾಗಿ ಮಾತಾಡ್ತಾ ನಗ್ತಾ ಬರ್ತಾ ಇರ್ತಾರೆ, ಖುಷಿಯಾಗಿರ್ತಾರೆ. ಆಗ ಇನ್ನೊಂದು ಕಡೆ ಈ ದಾಮೋದರ್ ಇನ್ನೂ ಟೆನ್ಷನ್ ಕಡಿಮೆ ಆಗೋದೇ ಇಲ್ಲ, ಹಾಗೆ ಇರಲ್ಲ. ಅಷ್ಟೊತ್ತರಲ್ಲೇ ಬಂದಿದ್ರಲ್ಲ, ಬಂದಿಲ್ವಲ್ಲ, ಎಲ್ಲೋದ್ರು ಅಂತ ಹೇಳಿಬಿಟ್ಟು ಇಲ್ಲಿ ಫೋನ್ಗೆ ಒಂದು ರಿಪ್ಲೈ ಮಾಡ್ತಾ ಇಲ್ವಲ್ಲ, ಎಂಥದ್ದಿಲ್ಲ ಅಂತ ಎತ್ತಾನೆ ಇಲ್ವಲ್ಲ ಅಂತ ಹೇಳಿ ಕೂಡ ನಗೋ ಥರ ಕಾಮಿಡಿ ಮಾಡ್ತಾ ಇರ್ತಾರೆ. ವೈಷ್ಣುನು ಕೂಡ ಅಲ್ಲಿಗೆ ಬಂದಿರ್ತಾಳೆ. ಪ್ರೇಮಿಗಳಿಗೆ ಬರೀ ಹಗಲು ಅಷ್ಟೇ, ಜಗಕ್ಕೆ ಮಾತ್ರ ಹಗಲು ರಾತ್ರಿ ಅಂತ ಏನು ಇರೋದು ಅಂತ ಹೇಳಿ ಹಾಡನ್ನು ಕೂಡ ಹಾಡ್ತಾ ಇರ್ತಾರೆ. ಮುಚ್ಕೊಂಡು ಅಂತ ಹೇಳಿ ದಾಮೋದರ್ ಅವರು ಕೋಪ ಮಾಡಿಕೊಂಡು ತಕ್ಷಣವೇ ಈ ಕಡೆ ಇವನು ಕೂಡ ಸೈಲೆಂಟಾಗಿರ್ತಾನೆ. ವೇದ ವಿಕ್ರಮ್ ಇಬ್ಬರು ಕೂಡ ಹಾಯ್ ಪಪ್ಪ ಹಾಯ್ ಹಾಯ್ ಅಂತ ಹೇಳಿ ಅಂದ್ಕೊಂಡು ಹೋಗೋದಕ್ಕೆ ಅಂತ ಹೇಳಿ ಬರ್ತಾರೆ. ನಿಂತ್ಕೊಳ್ಳೋ, ನಿನಗೆ ಒಂದ್ಸಲ ಹೇಳಿದರೆ ಜವಾಬ್ದಾರಿ ಇಲ್ವಾ? ಮದುವೆ ಆದಮೇಲೆ ಜವಾಬ್ದಾರಿ ಬರುತ್ತೆ ಅಂತ ಅಂದ್ಕೊಂಡಿದ್ದೆ, ಆದರೆ ನಮ್ಮ ಮನೆಗೆ ಮಕ್ಕಳಿಗೆ ಜವಾಬ್ದಾರಿ ಬರ್ತಾ ಇಲ್ವಾ? ಇಲ್ಲ, ಅದು ತುಂಬಾ ಹುಡುಗಾಟ ಜಾಸ್ತಿ ಆಗ್ತಾಯಿದೆ ನಿಮಗೆ ಅಲ್ವಾ ಅಂತ ಹೇಳಿ ಒಬ್ಳು ಪಕ್ಕದಲ್ಲಿ ಇದ್ಬಿಟ್ರೆ ಎಲ್ಲ ಲೋಕನೇ ಮರ್ತೋಗ್ಬಿಡುತ್ತಾ ಅಲ್ವಾ, ಮರ್ತೋಗ್ಬಿಡುತ್ತೆ ಅಲ್ವಾ? ಏನೋ ನೀನು ರಾತ್ರಿ ಆಗಿದ್ದೇನೆ ಹಕ್ಕಿಗಳು ಸಹ ಗೂಡು ಸೇರ್ಕೊಳ್ತವೆ, ಆದರೆ ನೀವೇನು ಮಾಡ್ತಾಯಿದ್ರಿ? ನೀವು ಫೋನ್ ರಿಸೀವ್ ಮಾಡಿಲ್ಲ, ಅವನು ಮೆಸೇಜ್ಗೆ ರಿಪ್ಲೈ ಇಲ್ಲ, ಏನು ರಾತ್ರಿಯೆಲ್ಲ ಎಲ್ಲಿ ಮಲಗಿದ್ರಿ, ನಿದ್ದೆ ಮಾಡಿದ್ರಿ ಅಂತ ಹೇಳಿ ದಾಮೋದರ್ ಹೇಳ್ತಾ ಇರಬೇಕಾದ್ರೆ ನಾವು ರಾತ್ರಿ ಇಡೀ ನಿದ್ದೆನೇ ಮಾಡಿಲ್ಲ ಅಂತ ಹೇಳಿ ವಿಕ್ರಮ್ ಗುನುಗ್ತಾ ಇರ್ತಾನೆ. ಆಗ ಏನಂದೆ ಅಂತ ಅಂದಾಗ ಅಯ್ಯೋ ಏನೂ ಇಲ್ಲ ಪಪ್ಪ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಅನ್ನೋದಾದರೆ ಯಾವಾಗಲೂ ಬೇಕಾದರೂ ಎಲ್ಲಿಗೆ ಬೇಕಾದ್ರೂ ಹೋಗ್ಬೋದು ನೀವು ಅಂತ ಹೇಳಿ ಹೇಳ್ತಾ ಇರ್ತಾರೆ. ನೀನು ಇವರಿಗೆ ಅದೇ ರೀತಿ ಸಪೋರ್ಟ್ ಮಾಡ್ತಾ ಇರು, ಇವರು ಡೈಲಿ ಹೋಗ್ತಾರೆ ಅಂತ ಹೇಳಿ ದಾಮೋದರ್ ಇನ್ನು ಕೂಗಾಡ್ತಾ ಇರ್ತಾರೆ. ಅಯ್ಯೋ ವಿಕ್ರಮ್ನ ಮತ್ತೆ ವೇದಾತ್ಗೆ ಇಬ್ಬರು ಯಾವಾಗಲೂ ಮನೇಲೇ ಇರಬೇಕು ಅಂತಂದರೆ ಇವರಿಗೆ ಬೇಗ ಒಂದು ಪಾಪು ಆಗಬೇಕು, ಆವಾಗ ಆಟ ಆಡಿಸ್ಕೊಂಡು ಇಬ್ಬರು ಜೊತೆಲೇ ಮನೆಗೆ ಇರ್ತಾರೆ ಅಂತ ಹೇಳಿ ವೈಶುಕ್ ತುಂಬ ಬಂದು ಹೇಳ್ತಾಳೆ. ಆಗ ಇದೊಂದು ಬಾಕಿ ಇತ್ತು ಅಂತ ಹೇಳಿ ದಾಮೋದರ್ ಮತ್ತು ಅವ್ರ ತಾತ ಇಬ್ಬರು ಕೂಡ ಮಾತಾಡ್ಕೊತಾ ಇರ್ತಾರೆ. ಮಾತಾಡ್ಕೊಳ್ತಾ ಇರ್ಬೇಕಾದ್ರೆ ಮರ್ಯಾದೆ ತೆಗೆಯೋ ಕೆಲಸನೇ ಮಾಡ್ತಾರೆ ಅಂತ ಹೇಳಿ ಈ ಕಡೆ ದಾಮೋದರ್ ಮಾತಾಡ್ತಾ ಇರಬೇಕಾದ್ರೆ ಮಗು ಆದರೆ ನಿಮಗೆ ಮರ್ಯಾದೆ ಹೋಗುವಂಥ ಕೆಲಸನ ಯಾಕೆ ಮಗು ನಿಮ್ಮನ್ನು ತಾತ ಅಂತ ಹೇಳಲ್ವಾ, ಹೇಳಿ ಕರೆಯುತ್ತೆ ತಾನೇ ಅಂತಾನೆ. ಸರಿ ಸರಿ ಬಿಡಿ, ಟೆನ್ಷನ್ ಮಾಡ್ಕೋಬೇಡಿ, ಆ ಮಗು ಹತ್ರನೂ ನಿಮ್ಮನ್ನು ಹೆಂಗವ್ವ ಅಂತ ಹೇಳಿ ಕರೆಸಿದ್ರೆ ಆಯ್ತಪ್ಪ, ಅದಕ್ಕೆ ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೊಳ್ತಾ ಇದ್ದೀರಾ ನೀವು ಅಂತ ಹೇಳಿಬಿಟ್ಟು ಆ ಹುಡುಗಿ ಮಾತಾಡೋದಕ್ಕೆ ಶುರು ಮಾಡ್ತಾಳೆ. ಇವಳು ಮಾತನ್ನು ಕೇಳಿಸ್ಕೊಂಡಂಥ ದಾಮೋದರ್ಗೆ ಇನ್ನೂ ಕೂಡ ಕೋಪ ಬರ್ತಾ ಇರುತ್ತೆ. ಏ ನಿನ್ನ ಮಗಳಿಗೆ ಬಾಯಿ ಮುಚ್ಕೊಂಡು ಸುಮ್ಮನೆ ಇರೋದಕ್ಕೆ ಹೇಳು ಅಂತ ಹೇಳಿ ಹುರ್ಕೊಳ್ತಾ ಇರ್ತಾರೆ. ಈಗ ವಿಕ್ರಮ್ ಕೂಡ ಏ ತರಲೆ ಅಂತ ಹೇಳಿ ಹೇಳ್ತಾರೆ. ಆಗ ವಿಕ್ರಮ್ ಕೂಡ ಏ ತರಲೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ವೈಶುಗೆ ತಲೆ ಮೇಲೆ ಕುಕ್ಕಿ ಹಾಗೆ ವೇದ ನಾಚ್ಕೊಂಡು ಅಲ್ಲಿಂದ ಹೋಗ್ತಾ ಇರಬೇಕಾದ್ರೆ ವೇದ ನಿಂತ್ಕೊಳ್ಳಮ್ಮ ಅದು ಅದು ಅಂತ ಅಂದ್ಕೊಂಡು ವಿಕ್ರಮ್ ಕೂಡ ವೇದ ಹಿಂದೆನೇ ಹೋಗ್ತಾ ಇರ್ತಾರೆ. ಅಮ್ಮ ಕೊಡು ಈ ಎಳಸು ಕಾಫಿನೂ ಕೊಡು, ನಾವೇ ಕುಡ್ಕೊಂಡು ಬಿಡೋಣ ಕೊಡು ಅಂತ ಹೇಳಿ ಹೇಳ್ತಾರೆ. ಆಗ ನಾವಿಬ್ಬರು ಇದ್ದೀವಿ, ಯಾರಿಗೂ ಕಾಣಿಸ್ತಾ ಇಲ್ಲ, ನಮಗೆ ಯಾರ ಬೆಲೆನೂ ಇಲ್ಲ, ಕೊಡೋದಿಲ್ಲ ಕಣೋ, ನಮ್ಮ ಬೆಲೆ ನಾವೇ ಹುಡ್ಕೋಬೇಕು ಅಂತ ಹೇಳ್ಬಿಟ್ಟು ಬಾಲಮ್ಮನ ಇಬ್ಬರು ಕೂಡ ಅಲ್ಲಿಂದ ಹೋಗ್ತಾರೆ. ಇನ್ನೊಂದು ಕಡೆ ಈ ಗುಲಾಬಿ ಜೊತೆಗೆ ಇನ್ನೊಬ್ಬರು ಯಾರೋ ಸೀಕ್ರೆಟ್ ಆಗಿರೋ ವ್ಯಕ್ತಿ ಕೂತ್ಕೊಂಡಿರ್ತಾರೆ. ಅವ್ರ ಮುಖನ ರಿವೀಲ್ ಮಾಡ್ತಾ ಇರೋದಿಲ್ಲ. ಅವರು ಕಿವಿ ಮಾತು ಹೇಳ್ತಾರೆ. ಇವಾಗ ನಿನಗೆ ಒಳ್ಳೆ ಟೈಮ್ ಆ ಮನೆಗೆ ಸೇರ್ಕೊಳ್ಳೋದಕ್ಕೆ, ನೋಡು, ಈ ಅವಕಾಶ ಮಿಸ್ ಮಾಡ್ಕೊಳ್ಬಾರ್ದು. ಎಲ್ಲರೂ ಕೂಡ ಆ ವೇದನ ತುಂಬಾ ಬುದ್ಧಿವಂತೆ ಅಂತ ಅಂದ್ಕೊಂಡಿದ್ದಾರೆ, ಅವಳನ್ನು ನಾವು ಮೂರ್ಖಿಯನ್ನಾಗಿ ಮಾಡಬೇಕು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಅದನ್ನು ಇಲ್ಲಿ ಅಲ್ಲಿರುವಂಥವರೆಲ್ಲರೂ ಕೂಡ ಅವಳು ಗುಲಾಬಿಯವರು ಕೇಳಿಸ್ಕೊತಾ ಇರ್ತಾರೆ. ಕೇಳಿಸ್ಕೊಂಡಾದ್ಮೇಲೆ ಏನು ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡ್ತಾ ಇರಬೇಕಾದ್ರೆ, ನಾವು ಇವಾಗ ಸಿಕ್ಕಿರೋ ಚಾನ್ಸನ್ನು ಬಿಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಈ ಗುಲಾಬಿ ಜೊತೆ ಮಾತಾಡ್ತಾ ಇರ್ತಾರೆ. ನೀನು ಆ ಮನೆ ಸೊಸೆ ಸೇರ್ಕೋ, ಈಗಾಗಲೇ ಆ ಮನೆ ಬಿರುಕು ಬಿಟ್ಟಿದೆ, ಆ ಮನೆ ಇನ್ನಷ್ಟು ಬಿರುಕು ಬಿಡಬೇಕು, ಎಲ್ಲರೂ ಕೂಡ ನಿನ್ನಿಂದಲೇ ಆ ಮನೆ ಮತ್ತೆ ಒಂದಾಯಿತು ಅನ್ನೋ ರೀತಿ ಎಲ್ರಿಗೂ ಅನಿಸೋದಕ್ಕೆ ಶುರುವಾಗಬೇಕು. ಯಾರು ಕೂಡ ನಿನ್ನನ್ನು ಹಾಗೆ ಹೀಗೆ ಅಂತ ಮಾತಾಡಬಾರ್ದು, ಆ ರೀತಿ ಎಲ್ಲರನ್ನೂ ಕೂಡ ನಿನ್ನ ಕೈವಶ ಮಾಡ್ಕೋಬೇಕು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.